ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮಾಸದಲ್ಲಿ, ಈ ಜನವರಿ ಮಾಸದಲ್ಲಿ ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ ಮಕರ ರಾಶಿಯಲ್ಲೇ ಪಂಚಗ್ರಹ ಕೂಟ ನಿರ್ಮಾಣವಾಗ್ತದೆ. ಅಂದರೆ ಐದು ಗ್ರಹಗಳು ಒಂದೇ ಸ್ಥಾನಕ್ಕೆ ಬಂದು ಕೆಲವೊಂದು ದಿನಗಳ ಕಾಲ, ಅಂದರೆ ಮಾಸಗಳು ಚೇಂಜ್ ಆಗ್ತಾ ಆಗ್ತಾ ಅದು ಪಂಚಗ್ರಹ ಇರೋದು, ಚಾತುರ್ಗ್ರಹ, ತ್ರಿಗು ತ್ರಿಗ್ರಹ ಕೂಟ, ಈ ರೀತಿ ಈ ಗ್ರಹಸ್ಥಾನಗಳು ಅನ್ನೋದು ಮುಖ್ಯವಾಗಿ ಒಂದೇ ಭಾವದಲ್ಲಿ ಬಂದಾಗ ಯಾವ ರೀತಿ ಯಾವ ರೀತಿಯಲ್ಲಿ ಅನುಕೂಲವಾಗಿರುವಂತಹ ಫಲಗಳನ್ನು ನೀಡುತ್ತೆ. ಪರ್ಟಿಕ್ಯುಲರ್ ಆಗಿ ಈ ಅಗ್ನಿತತ್ವ ರಾಶಿಗಳಾಗಿರುವಂತಹ ರವಿ, ಕುಜ ಈ ರಾಶಿಗಳು ಭೂತತ್ವ ರಾಶಿಯಾಗಿರುವಂತಹ ಮಕರ ರಾಶಿಯಲ್ಲಿ ಬರ್ತಾ ಮಕರ ರಾಶಿಯವರಿಗೆ ಈ ಪಂಚಗ್ರಹ ಕೂಟ ನಿರ್ಮಾಣ ಆಗ್ತಾ ಇದೆ ಜನವರಿ ಹದಿನೈದರ ಮೇಲೆ ಯಾವ ರೀತಿ ಅನುಕೂಲ ಫಲಗಳು ನೀಡ್ತಾ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮಕರ ಮಕ ಮಹದೈಶ್ವರ್ಯಂ ಅನ್ನುವಂತಹ ರೀತಿಯಲ್ಲಿ ಇನ್ನೇನು ಮಕರ ರಾಶಿಯವರ ಕತೆ ಮುಗೀತು. ಮಕರ ರಾಶಿಯವರು ತುಂಬ ಸಂಕಷ್ಟಗಳಲ್ಲಿ ಕಳೆದ ಏಳೂವರೆ ವರ್ಷಗಳಿಂದಾಗಿರಬಹುದು ಅಥವಾ ಏಳೂವರೆ ವರ್ಷ ಸಾಡೆ ಸಾತಿನ ನಂತರ ಮುಗಿದ್ರೂ ಕೂಡ ಇವರಿಗೆ ಶನಿ ಪರಮಾತ್ಮ ಹಿಮ್ಮುಖ ಚಾಲನ ಸಂಚಾರದಿಂದ ಆಲ್ಮೋಸ್ಟ್ ಡಿಸೆಂಬರ್ವರೆಗೂ ಈ ಎಲ್ಲಿ ಏನೇ ವಿಷಯಗಳು ತಗೊಂಡ್ರು ತುಂಬ ದಿನಗಳಾದಮೇಲೆ ಮಕರ ರಾಶಿಯವರಿಗೆ ಇನ್ನೇನು ಅಷ್ಟೇ ಮುಗೀತು, ಇನ್ನು ಯಾವ ರೀತಿ ಇವರಿಗೆ ಅನುಕೂಲತೆ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಅಂತ ಸಂದರ್ಭದಲ್ಲಿ ಮುಖ್ಯವಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಅನ್ನೋದು ಒಂದು ರೀತಿ ಯೋಗದಾಯಕ ಕಾಲ, ಐಶ್ವರ್ಯದ ಕಾಲ, ಅಭೀಷ್ಟಗಳನ್ನು ಸಿದ್ಧಿ ಮಾಡುವಂತಹ ಕಾಲ ಮಕರ ರಾಶಿಯವರಿಗೆ ಬಂದಿದೆ ಅಂತ ಹೇಳಬಹುದು. ಯಾಕಂದರೆ ತೃತೀಯ ಸ್ಥಾನ ಧೈರ್ಯ, ಪರಾಕ್ರಮ, ಶೌರ್ಯ ಸ್ಥಾನದಲ್ಲಿರುವಂತಹ ಗುರುಪರ ಗುರು ಪರಮಾತ್ಮ ಆಗಿರಬಹುದು, ದ್ವಿತೀಯದಲ್ಲಿರುವಂತಹ ರಾಹು ಯೋಗಕಾರಕನಾಗಿ ಇನ್ನು ಜೂನ್ ತಿಂಗಳಿಂದ ಸಪ್ತಮ ಭಾವದಲ್ಲಿ ಬರ್ತಾ ಇರುವಂತಹ ಗುರುಗ್ರಹ ಸಂಚಾರವಾಗಿರಬಹುದು, ರಾಹು ದ್ವಿತೀಯದಲ್ಲಿರುವಂತಹ ವಿಷಯಗಳಲ್ಲಾಗಿರಬಹುದು. ಈ ವರ್ಷ ಆಲ್ಮೋಸ್ಟ್ ಒಂದು ಫೇವರಬಲ್ ಆಗಿ ಒಂದು ಅದೃಷ್ಟ ಹೊಂದಿರುವಂತಹ ರಾಶಿ ಮಕರ ರಾಶಿ ಅಂತ ಹೇಳುವುದನ್ನು ಯಾವುದೇ ರೀತಿ ತಪ್ಪಿಲ್ಲ. ಯಾಕಂದರೆ ತುಂಬ ವರ್ಷಗಳ ನಂತರ ತುಂಬ ತೊಂದರೆಗಳು, ತುಂಬ ಏರುಪೇರುಗಳು, ಅವಮಾನಗಳು, ಕಷ್ಟಗಳು, ಕಷ್ಟಕ್ಕೆ ತಕ್ಕ ಫಲ ಸಿಗ್ತಾ ಇರಲಿಲ್ಲ. ಇಂತಹ ವಿಷಯಗಳಿಂದ ಈ ಎರಡು ಸಾವಿರದ ಇಪ್ಪತ್ತಾರು ವರ್ಷ ಮಕರ ರಾಶಿಯವರಿಗೆ ಒಂದು ರೀತಿಯಲ್ಲಿ ಅದೃಷ್ಟವನ್ನು ತರುವಂತಹ ವರ್ಷ ಅಂತ ಹೇಳೋದ್ರಲ್ಲಿ ಯಾವ ರೀತಿಯ ಸಂದೇಹ ಇರೋಲ್ಲ. ಮುಖ್ಯವಾಗಿ ಈ ವರ್ಷದ ಮಕರ ರಾಶಿಯವರ ಕೆಲವೊಂದು ವಿಷಯಗಳನ್ನು ನಾವು ಗಮನ ನೋಡಿದ್ರೆ ಪ್ರತಿಯೊಂದು ವಿಷಯದಲ್ಲಿ ಸಂತಾನಾಭಿವೃದ್ಧಿ ಆಗಿರಬಹುದು. ಈ ಸಂತಾನಕ್ಕೋಸ್ಕರ, ಪುತ್ರ ಸಂತಾನಕ್ಕೋಸ್ಕರ ಕಾಯ್ತಾ ಇರುವಂತಹ ದಂಪತಿಗಳಿಗೆ ಪುತ್ರ ಸಂತಾನ, ಸತ್ಸಂತಾನ ಯೋಗ ಆಗಿರಬಹುದು, ವಿವಾಹ ವಿಷಯಗಳ ಅನುಕೂಲವಾಗ ಆಗಿರಬಹುದು, ಕುಟುಂಬಕ್ಕೆ ಹೊಸ ವ್ಯಕ್ತಿಗಳ ಆಗಮನ, ಅಂದರೆ ನಿಮ್ಮ ಮದುವೆ ವಿವಾಹದ ನಂತರ ಹೊಸ ವ್ಯಕ್ತಿಗಳು ಅಥವಾ ಸಂತಾನದ ಮುಖಾಂತರ ವಂಶಾಭಿವೃದ್ಧಿಯನ್ನು ಪಡೆಯೋದಾಗಿರಬಹುದು. ಉನ್ನತ ರೀತಿಯಲ್ಲಿ ವಿದ್ಯೆ ಅವಕಾಶಗಳನ್ನು ಪಡೆಯೋ ರೀತಿಯ ವಿಷಯಗಳಾಗಿರಬಹುದು. ವ್ಯಾಪಾರಗಳಲ್ಲಿ ಅಭಿವೃದ್ಧಿಯನ್ನು ಕಾಣಬಹುದು. ಇನ್ನು ವ್ಯವಸಾಯ ಕ್ಷೇತ್ರದಲ್ಲಿ ಎಷ್ಟೋ ದಿನಗಳ ಕಾಲ ಪಟ್ಟಿರುವಂತಹ ಕಷ್ಟಕ್ಕೆ ಆ ಭೂತಾಯಿನ ನಂಬಿಕೊಂಡಿರುವಂತಹ ನಮ್ಮ ಅನ್ನದಾತರಿಗೆ ಉತ್ತಮ ರೀತಿಯಲ್ಲಿ ಬೆಲೆ, ಉತ್ತಮ ರೀತಿಯಲ್ಲಿ ಬೆಳೆ ಸಿಗುವುದಕ್ಕೆ ಈ ವರ್ಷ ಅನುಕೂಲವಾಗಿರುತ್ತೆ. ಅಂದರೆ ತೃತೀಯ ಸ್ಥಾನಕ್ಕೆ ಬರುವಂತಹ ರಾಶ್ಯಾಧಿಪತಿ ಕರ್ಮಕಾರಕ ಒಂದು ರೀತಿ ವಿಶ್ವಾಸ, ಒಂದು ಆತ್ಮವಿಶ್ವಾಸ, ಏನೋ ಪಾಸಿಟಿವ್ ಆಗಿ ಈ ಕತ್ತಲಲ್ಲಿ ನಡೀತಾ ಇರುವಂತಹ ವ್ಯಕ್ತಿಗೆ ಒಂದು ರೀತಿ ಏನಾದರೂ ಒಂದು ಆಧಾರ ಸಿಕ್ಕಿದ್ರೆ ಆ ಬೆಳಕಿನಲ್ಲೇ ಇಷ್ಟು ದಿನ ನಡ್ಕೊಂಡು ಬರ್ತಾಯಿದ್ರು. ಬಟ್ ಈಗ ಈ ವರ್ಷ ಅನ್ನೋದು ಕಂಪ್ಲೀಟ್ ಇವರ ಜೀವನದಲ್ಲಿ ಒಂದು ಬೆಳಕಿನಿಂದ ತುಂಬಿರುವಂತಹ ದಿನಗಳು. ಇವರಿಗೆ ಜೀವನವನ್ನು ಅದ್ಭುತ ರೀತಿಯಲ್ಲಿ ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು, ಮುಖ್ಯವಾಗಿ ಹಣಕಾಸಿನ ವಿಷಯಗಳಲ್ಲಿ ಈ ಒಂದು ರೀತಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಅದ್ಭುತ ವರ್ಷ ಅಂತ ಹೇಳಬಹುದು. ಇನ್ನು ಈ ಜನವರಿ ಮಾಸದಲ್ಲಿ ಮುಖ್ಯವಾಗಿ ನಾವು ಗಮನಿಸೋದು ಏನಪ್ಪ ಅಂದರೆ, ಆರಂಭ ಮಾತ್ರ ಸ್ವಲ್ಪ ಏರುಪೇರುಗಳಿಂದ ಆರಂಭವಾಗ್ತಾ ಇದೆ. ಯಾಕಂದರೆ ಈ ನಾಲ್ಕು ಗ್ರಹಗಳು ರವಿ, ಬುಧ, ಕುಜ, ಶುಕ್ರ, ಈ ನಾಲ್ಕು ಗ್ರಹಗಳು ಆರಂಭದಲ್ಲಿ ಮೊದಲನೇ ಹದಿನೈದು ದಿನಗಳ ಮಾತ್ರ ವ್ಯಯಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂಥ ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಜನವರಿ ಹದಿನೈದರಿಂದ ರವಿಯ ಜೊತೆಗೆ ಸೇರಿ ಅಲ್ಲಿ ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ. ಎಲ್ಲಿ ನಿರ್ಮಾಣವಾಗ್ತಾ ಇದೆ? ಲಗ್ನದಲ್ಲೇ, ಮಕರ ರಾಶಿಯಲ್ಲೇ ಇವರಿಗೆ ಈ ಪಂಚಗ್ರಹ ಕೂಟ ಅನ್ನೋದು ನಿರ್ಮಾಣವಾಗ್ತಾ ಇದೆ. ಯಾವ ವಿಷಯಗಳಲ್ಲಿ ಅನುಕೂಲ, ಯಾವ ವಿಷಯಗಳಲ್ಲಿ ಪ್ರತಿಕೂಲ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅಂತ ಹೇಳುವುದಾದರೆ, ಚತುರ್ಥ ಲಾಭಾಧಿಪತಿ ಮಕರ ರಾಶಿಗೆ ನೋಡಿದ್ರೆ ಚತುರ್ಥ ಸ್ಥಾನಕ್ಕೆ, ಮಾತೃಸ್ಥಾನಕ್ಕೆ, ಭಾಗ್ಯ ಈ ಹನ್ನೊಂದನೇ ಏಕಾದಶ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಮಂಗಳರು ಕುಜ ಮಹಾಶಯ ಈ ವ್ಯಯಭಾವದಲ್ಲಿ ಸಂಚಾರ ಮಾಡುವಂತಹ ಕಾರಣದಿಂದ ಕೆಲವೊಂದು ವಿಷಯಗಳಿಗೋಸ್ಕರ ಕೆಲವೊಂದು ಮುಖ್ಯವಾದ ಅನಿವಾರ್ಯತೆ ಅಂದರೆ ಸಾಲಗಳಿಂದ ಹೊರಗಡೆ ಬರಬಹುದು, ಅಥವಾ ವಿವಾಹಾದಿ ಶುಭ ಕಾರ್ಯ ಕಾರ್ಯಗಳು ಮಾಡುವುದು, ಅಥವಾ ಉತ್ತಮ ರೀತಿಯಲ್ಲಿ ಒಂದು ವಿದೇಶದಲ್ಲಿ ಉನ್ನತ ವಿದ್ಯಾಭ್ಯಾಸಗಳಿಗೋಸ್ಕರ ನೀವು ಈ ಸಂದರ್ಭದಲ್ಲಿ ಸ್ವಲ್ಪ ಸ್ಥಿರಾಸ್ತಿಯನ್ನು ಕಳ್ಕೊಳ್ಳುವಂತಹ ಅಥವಾ ಸ್ಥಿರಾಸ್ತಿಯನ್ನು ಮಾರಾಟಕ್ಕಿಡುವಂತಹ ಸಂದರ್ಭಗಳು ಬರಬಹುದು. ಇನ್ನು ಚತುರ್ಥಾಧಿಪತಿಯಾಗಿರುವುದರಿಂದ ಈ ಹದಿನೈದು ದಿನಗಳ ಕಾಲ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ ಬೇಕಾಗುತ್ತೆ. ಆರೋಗ್ಯದಲ್ಲಿ ಸಮಸ್ಯೆಗಳು ಬಾರದಂತೆ ಅವರಿಗೆ ಪ್ರಾಪರ್ ಟ್ರೀಟ್ಮೆಂಟ್, ಚಿಕಿತ್ಸೆ ನೀಡಬೇ ನೀಡಿಸಬೇಕಾಗಿರುತ್ತೆ.
ಇನ್ನು ಕೆಲವೊಂದು ವಸ್ತುಗಳು ಅಂದರೆ ಒಂದು ರೀತಿ ಯಾವುದೇ ಒಂದು ರೀತಿಯಲ್ಲಿ ಖರ್ಚಾಗ್ತಾ ಇರುತ್ತೆ. ಯಾವುದು ಆದಾಯ ಎಷ್ಟು ಟೈಟಾಗಿ ಇಟ್ಕೊಳ್ಳೋಣ ಅಥವಾ ಆದಾಯ ಏನಾದರೂ ಹೂಡಿಕೆಗೆ, ಉಳಿತಾಯಕ್ಕೆ ಅಥವಾ ಹೊಸ ವೇ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂದರೆ ಆಗಲ್ಲ. ಅಂದರೆ ತುಂಬ ದಿನಗಳಿಂದ ಯೂಸ್ ಮಾಡ್ತಾ ಇರುವಂತಹ ಗಾಡಿ ಕೈ ಕೊಡೋದಾಗಿರ್ಬೋದು, ಅದಕ್ಕೆ ರಿಪೇರಿಗಳು ಮಾಡಿಸುವಂತಹ ಸಂದರ್ಭಗಳಾಗಿರ್ಬೋದು, ಕೆಲವೊಂದು ಸಾಲಗಳನ್ನು ತೀರಿಸುವಂತಹ ಸಂದರ್ಭಗಳಾಗಿರಬಹುದು. ಈ ರೀತಿ ಮೊದಲನೇ ಹದಿನೈದು ದಿನಗಳು ಕುಜ ಈ ರೀತಿ ಇದ್ದರೆ, ಇನ್ನು ರವಿ ಹನ್ನೆರಡನೇ ಮನೆಯಲ್ಲಿರುವುದರಿಂದ ಮುಖ್ಯವಾಗಿ ನೀವು ಏನಾದರೂ ಪೇ ಮಾಡಬೇಕಾಗಿರುವಂತಹ ಗೌರ್ಮೆಂಟಿಗೆ ಪೇಮೆಂಟ್ ಮಾಡಬೇಕಾಗಿರುವಂತಹ ಟ್ಯಾಕ್ಸ್ಗಳಾಗಿರ್ಬೋದು, ಅಥವಾ ನಿಮ್ಮ ಗಾಡಿ ಎಲ್ಲಾದರೂ ಈ ರೋಡ್ ರೂಲ್ಸನ್ನು ಫಾಲೋ ಮಾಡದೆ ಏನಾದರೂ ಫೈನ್ಗಳು ಹಾಕಿದರೆ ಅಂತಹ ಮಾ ದಂಡಗಳನ್ನು ಪೇ ಮಾಡೋದಾಗಿರಬಹುದು. ಈ ಈ ಮಾಸದಿನ ಈ ಮಾಸದಲ್ಲಿ ಸ್ವಲ್ಪ ಆದಾಯ ಕಮ್ಮಿ ಬರೋದಾಗಿರಬಹುದು. ನಿಮ್ಮ ಹಿರಿಯರ ಆರೋಗ್ಯದ ಬಗ್ಗೆ ಗಮನ ಇಡಬೇಕಾಗಿರುತ್ತೆ. ಯಾಕಂದರೆ ರವಿ ವ್ಯಯ ಭಾವಕ್ಕೆ ಅವ್ರಿಗೇನಾದರೂ ಹಾಸ್ಪಿಟಲ್ ಬಿಲ್ಸು ಅಥವಾ ಚೆಕಪ್ ಬಿಲ್ಸು, ಹೆಲ್ತ್ ಟೆಸ್ಟ್ ಮಾಡಿಸುವಂತಹ ಸಂದರ್ಭ ಸಂಬಂಧಪಟ್ಟಿರುವಂತಹ ವಿಷಯಗಳು, ಇನ್ನು ಅವರ ಜೀವನೋಪಾದಿಗೆ ಬೇಕಾಗಿರುವಂತಹ ಈ ನೋಡಮ್ಮ ಈ ವರ್ಷ ನಾನು ಇಷ್ಟು ಕೊಡ್ತೀನಿ, ಇದರಲ್ಲಿ ನೀವು ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳಿ ಅಂದರೆ ನಿಮ್ಮ ಹಿರಿಯರಿಗೆ, ಪೋಷಕರಿಗೆ ಜೀವನ ಆಧಾರಕ್ಕೆ ಬೇಕಾಗಿರುವಂತಹ ಹಣ ಸಹಾಯ ಮಾಡುವುದಾಗಿರಬಹುದು. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವ್ಯಕ್ತಿಗಳು ಈ ಸಮಾರಂಭಗಳಂತ ಹೇಳಿಬಿಟ್ಟು ಫಂಕ್ಷನ್ಸ್ ಅಂತ, ಪಾರ್ಟಿಗಳಂತ ಅನಾವಶ್ಯಕವಾಗಿರುವಂತಹ ಖರ್ಚುಗಳಿಂದ ನಡೀತಾ ಇರುತ್ತೆ ಇದ್ದಾಗ ಮೊದಲನೇ ಹದಿನೈದು ದಿನಗಳು. ಇನ್ನು ದಶಮಾಧಿಪತಿ ಕರ್ಮಕಾರಕ ಆಗಿರುವಂತಹ ದಶಮ ರಾಶಿಯಲ್ಲಿ ದಶಮಾಧಿಪತಿ ಈ ಶುಕ್ರ ಯೋಗಕಾರಕ, ಮಕರ ರಾಶಿಗೆ ಯೋಗಕಾರಕನಾಗಿರುವಂತಹ ದಶಮಾಧಿಪತಿ ದಶಮ ರಾಶಿಗೆ ಯೋಗಕಾರಕ ಶುಕ್ರ ಈಗ ವ್ಯಯಸ್ಥಾನದಲ್ಲಿರುವುದರಿಂದ ಮುಖ್ಯವಾಗಿ ಈ ನಿಮ್ಮ ವ್ಯಾಪಾರದಲ್ಲಿ ಹೂಡಿಕೆಗಳಿಗೋಸ್ಕರ, ವ್ಯಾಪಾರವನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡಬೇಕಾಗಿರುವಂತಹ ಹೂಡಿಕೆಗಳಾಗಿರ್ಬೋದು, ಮನೆಯಲ್ಲಿರುವಂತಹ ಸ್ತ್ರೀಯರಿಗೋಸ್ಕರ ಮಾಡುವಂತಹ ಖರ್ಚುಗಳಾಗಿರ್ಬೋದು, ಇತ್ಯಾದಿ ವಿಷಯಗಳ ಮೇಲೆ ಖರ್ಚು ಮಾಡಬೇಕಾಗಿರುತ್ತೆ. ಇನ್ನು ಬುಧ ವ್ಯಯ ಸಂಚಾರದಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವಂತಹ ಕೆಲವೊಂದು ಅವರಿಗೆ ಬೇಕಾಗಿರುವಂತಹ ಸ್ಟೇಷ್ನರಿ ಆಗಿರ್ಬೋದು, ಅವ್ರಿಗೆ ಬೇಕಾಗಿರುವಂತಹ ಉಪಕರಣಗಳಾಗಿರ್ಬೋದು, ಪ್ರಾಕ್ಟಿಕಲ್ಸ್ ಬೇಕಾಗಿರುವಂಥ ಕೆಲವೊಂದು ವಿಷಯಗಳನ್ನು ಪರ್ಚೇಸ್ ಮಾಡೋದಕ್ಕೆ ಖರ್ಚು. ಅಂದರೆ ನಾಲ್ಕು ಗ್ರಹಗಳು ವ್ಯಯಸ್ಥಾನದಲ್ಲಿರೋದ್ರಿಂದ ವಿಪರೀತವಾಗಿರುವಂತಹ ಖರ್ಚುಗಳನ್ನೋದಿರುತ್ತೆ. ಇನ್ನು ಹದಿನೈದರಿಂದ ಮುಖ್ಯವಾಗಿ ಇಲ್ಲಿ ಜನ್ಮಕ್ಕೆ ಅಂದರೆ ರಾಶಿಯಲ್ಲೇ ಐದು ಗ್ರಹಗಳು ರವಿ, ಕುಜ, ಶುಕ್ರ, ಬುಧ, ಚಂದ್ರ, ಈ ಐದು ಗ್ರಹಗಳು ಬರೋದ್ರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಸ್ವಲ್ಪ ಒತ್ತಡದಿಂದ ಕೂಡಿರುವಂತಹ ವಾತಾವರಣ ಇರುತ್ತೆ. ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ನಿಮ್ಮ ವ್ಯಾಪಾರಾದಿ ವಿಷಯಗಳಲ್ಲಾಗಿರಬಹುದು, ತುಂಬ ಬ್ಯುಸಿಯಾಗಿ ಕುಟುಂಬಕ್ಕೆ ಟೈಮ್ ಕೊಡದೆ ಅಥವಾ ಕುಟುಂಬ ಸದಸ್ಯರ ಜೊತೆ ಕಾಲ ಕಳೆಯೋದಕ್ಕೆ ಟೈಮ್ ಸಾಕಾಗದೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಪಂಚಗ್ರಹ ಕೂಟಮಿ ಮುಖಾಂತರ ಕೂಟ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಒತ್ತಡ ಅನ್ನೋದಿರುತ್ತೆ. ಅಕಾಲ ಭೋಜನ, ನಿರಂತರವೂ ಕೂಡ ನೀವು ನಿಮ್ಮ ಕೆಲಸದ ಮೇಲೆ ಅಥವಾ ಕೆಲವೊಂದು ವಿಷಯಗಳ ಮೇಲೆ ಕೆಲವೊಂದು ಸಮಸ್ಯೆಗಳಿಗೆ ಪರಿಷ್ಕಾರ ಹುಡುಕುವುದರಲ್ಲಿ, ಕೆಲವೊಂದು ಪ್ರಾಬ್ಲಮ್ಸ್ನ ಇಶ್ಯೂ ಸಾಲ್ವ್ ಮಾಡೋದಲ್ಲಿ, ಅಥವಾ ಕೆಲವೊಂದು ಮೀಟಿಂಗ್ಸ್ ಅಂತಾನೋ ಮತ್ತೊಂದು ವಿಷಯ ಅಂತಾನೋ ಅಥವಾ ಪ್ರಯಾಣಗಳ ಮುಖಾಂತರನೋ ಟೈಮ್ಗೆ ಊಟ ಮಾಡೋದಕ್ಕಾಗಲ್ಲ, ಅಕಾಲ ಭೋಜನ ಅನ್ನೋದು ಗೋಚಾರವಾಗ್ತಾ ಇದೆ. ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಬೇಗ ಕಂಪ್ಲೀಟ್ ಆಗಬೇಕು ಅನ್ನುವಂತಹ ಒಂದು ಆತುರತೆ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಕಾತುರತೆಯಿಂದ ಕಾಯ್ತಾ ಇರ್ತೀರ. ಕೆಲವೊಂದು ವಿಷಯಗಳು ಟೈಮ್ಗಾಗದ್ರೆ ಇಮಿಡಿಯೇಟಾಗಿ ಅದ್ರ ಬಗ್ಗೆ ಡಿಸಪಾಯಿಂಟ್ ಆಗೋದು, ಫ್ರಸ್ಟ್ರೇಷನ್ ಬರೋದು ಈ ರೀತಿ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮಕರ ರಾಶಿಯವರು ಜನ್ಮಕ್ಕೆ ಅಂದರೆ ಈ ಹದಿನೈದು ದಿನಗಳು ಮುಗಿದ ಹದಿನೈದು ದಿನಗಳು ಹದಿನೈದನೇ ತಾರೀಕು ಜನ್ಮಕ್ಕೆ ಕುಜ ಅಂಗಾರಕ ಅಂತ ಹೇಳ್ತೀವಿ. ಹಾಸ್ಪಿಟಲೈಸೇಷನ್, ಗಾಯಗಳು, ಹೊಡೆದಾಟ ಹೊಡೆದಾಟಗಳು, ಅಪಘಾತಗಳು, ಈ ರೀತಿ ವಿಷಯಗಳಿಂದ ಸ್ವಲ್ಪ ಗಾಡಿಯಲ್ಲಿ ಗಾಡಿ ಚಲಾಯಿಸುವಾಗ ಸ್ವಲ್ಪ ನೆಮ್ಮದಿಯಿಂದ ಶಿರಸ್ತ್ರಾಣ, ಹೆಲ್ಮೆಟ್ ಧರಿಸಿ, ಕಾ ಸೀಟ್ ಬೆಲ್ಟ್ ಹಾಕ್ಕೊಳ್ಳಿ, ಫೋನ್ ಮಾತಾಡ್ತಾ ಪ್ರಯಾಣ ಮಾಡುಗಳು ಮಾಡೋದಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಕೆಳಗಡೆ ಬಿದ್ದು ಗಾಯಗಳು ಮಾಡ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಿಧಾನವಾಗಿ ಚಲಾಯಿಸಿ, ಸಾಧ್ಯವಾದಷ್ಟು ರಾತ್ರಿ ಹೊತ್ತು ಪ್ರಯಾಣಗಳನ್ನು ಅವಾಯ್ಡ್ ಮಾಡೋದು ಉತ್ತಮ. ಈ ಸಂದರ್ಭದಲ್ಲಿ ಕೆಲವೊಂದು ದೂರ ಪ್ರಯಾಣಗಳಿಂದ ವೃತ್ತಿ ವ್ಯಾಪಾರ ವಿಷಯಗಳ ಮುಖಾಂತರ ನಗರದಿಂದ ನಗರಕ್ಕೆ, ಮ ಒಂದೂರಿಂದ ಮತ್ತೊಂದು ಊರಿಗೆ ಹೋಗಿರೋದ್ರಿಂದ ಅಲ್ಲಿ ನೀರಿನ ವ್ಯತ್ಯಯ, ಆಹಾರ ವ್ಯತ್ಯಯ, ಅಥವಾ ಹಸಿವಾಗ್ತಾ ಇದೆ ಎಲ್ಲೋ ಹೊರಗಡೆ ಊಟ ಮಾಡ್ತೀರಾ, ಅದರಿಂದ ಸ್ವಲ್ಪ ಅಸಿಡಿಟಿ ಪ್ರಾಬ್ಲಮ್ಸ್ ಆಗಿರ್ಬೋದು, ಫುಡ್ ಪಾಯ್ಸನಿಂಗ್ ಆಗಿರ್ಬೋದು ಇತ್ಯಾದಿ ವಿಷಯಗಳ ಬಗ್ಗೆ ಅಂದರೆ ತಗೊಳ್ಳುವಂತಹ ನೀರು, ತಗೊಳ್ಳುವಂತಹ ಆಹಾರ ಬಗ್ಗೆ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಸೊ ಮುಖ್ಯವಾಗಿ ಇಲ್ಲಿ ಜನ್ಮ ರವಿ, ಜನ್ಮ ಕುಜ ಈ ಎರಡೂ ಗ್ರಹಗಳು ಸ್ವಲ್ಪ ಅಷ್ಟೊಂದು ಆರೋಗ್ಯದ ವಿಷಯಗಳಲ್ಲಾಗಿರ್ಬೋದು, ಪ್ರಯಾಣದ ವಿಷಯಗಳಲ್ಲಾಗಿರ್ಬೋದು, ಸುರಕ್ಷತೆಯ ವಿಷಯದಲ್ಲಾಗಿರಬಹುದು. ದ್ವಿತೀಯಾರ್ಥದಲ್ಲಿ ಸ್ವಲ್ಪ ಶ್ರೀ ಮಹಾವಿಷ್ಣು ಆರಾಧನೆ ಮಾಡುವುದು, ಶ್ರೀ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂಥ ಏಕಾದಶಿ ವ್ರತಗಳನ್ನು, ಏಕಾದಶಿ ಪೂಜೆಗಳನ್ನು ಮಾಡುವುದು, ಆ ದಿನ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇಗುಲವನ್ನು ದರ್ಶಿಸಿ ಅಲ್ಲಿ ತುಳಸಿ ಮಾಲೆಯಿಂದ ಅರ್ಚನೆ ಮಾಡಿಸುವುದು ಇತ್ಯಾದಿ ವಿಷಯಗಳಿಂದ ಶ್ರೀ ಮಹಾವಿಷ್ಣುವಿನ ಅನುಗ್ರಹ, ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಇನ್ನು ಬರುವಂತಹ ದಿನಗಳು ಮಕರ ರಾಶಿಯವರಿಗೆ ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗಿರುತ್ತದೆ. ಆದರೆ ಸ್ಪೀಡ್ ಬೇಡ, ಆತುರ ಬೇಡ, ನಿಧಾನವಾಗಿ ಹಂತ ಹಂತವಾಗಿ ಯಾವಾಗಲೂ ಕೂಡ ನಾವು ಊಟ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಫಾಸ್ಟಾಗಿ ತುಂಬ ಅಂದರೆ ತುಂಬ ಹಸಿವಾದಾಗ, ಈಗ ಮಕರ ರಾಶಿಯವರ ಪರಿಸ್ಥಿತಿ ಅದೇ ರೀತಿ, ಅಂದರೆ ತುಂಬ ಹಸಿಕೊಂಡಿದ್ದಾರೆ ಅವಕಾಶಗಳಿಗೋಸ್ಕರ, ಹಣಕಾಸಿನ ವಿಷಯಗಳೆಲ್ಲ ಆಗಿರಬಹುದು, ಆನಂದದ ಮನಸ್ಸು ಮಾನಸಿಕ ಪ್ರಶಾಂತತೆ ವಿಷಯಗಳಲ್ಲಿ ಇವರು ತುಂಬ ಹಸಿವಿನಿಂದ ಬಳಲ್ತಾ ಇದ್ದಾರೆ. ಸೊ ಒಂದೇ ಸರಿ ಏನಾಗುತ್ತೆ, ಆ ಬಂದಿರುವಂಥ ಅವಕಾಶಗಳ ಬಂದಿರುವಂಥ ವಿಷಯಗಳಾಗಿರ್ಬೋದು, ಫುಡ್ ಆದ್ರೂ ಸರಿ ಒಂದೇ ಸಾರಿ ತಗೊಂಡ್ರೆ ಏನಾಗುತ್ತೆ, ಗಂಟ್ಲಿಗೆ ಬೀಳುತ್ತೆ. ಸೊ ಆದ್ದರಿಂದ ನಿಧಾನವಾಗಿ ಹಂತ ಹಂತವಾಗಿ ನಿಮ್ಮ ಅಭಿವೃದ್ಧಿ ಅನ್ನೋದು ಅಷ್ಟೇ ಈ ಮಾಸದಲ್ಲಿ ಒಂದರಿಂದ ಒಂದು ಮಾಸದ ಮಾಸದಿಂದ ಮಾಸಕ್ಕೆ ನಿಮಗೆ ಒಂದೊಂದು ಗ್ರಹವು ದೀರ್ಘ ಸಂಚಾರ ಗ್ರಹಗಳಾಗಿರ್ಬೋದು ಅಥವಾ ಅಲ್ಪ ಸಂಚಾರ ಗ್ರಹಗಳಾಗಿರ್ಬೋದು ಅನುಕೂಲವಾಗಿ ಬಂದು ನಿಮಗೆ ಒಳ್ಳೆಯ ಅನುಕೂಲತೆಯನ್ನು ನೀಡ್ತಾ ಇರುತ್ತೆ ಅಂತ ಹೇಳಬಹುದು. ಜನ್ಮದಲ್ಲಿ ಶುಕ್ರ ಇರುವುದರಿಂದ ಸ್ವಲ್ಪ ಆಕರ್ಷಣೆ ಇರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕವಾಗಿರುವಂತಹ ಶಾರ್ಟ್ಕಟ್ಟಲ್ಲಿ ಮನಿ ಮಾಡೋದು, ಸ್ತ್ರೀಯರ ವಿಷಯದಲ್ಲಿ ಕೆಲವೊಂದು ವಿಷಯಗಳ ಆಕರ್ಷಣೆಗಳು ಜಾಸ್ತಿ ಆಗೋದು ಇರುತ್ತೆ. ಆದ್ದರಿಂದ ಮಕರ ರಾಶಿಯವರ ರಾಶ್ಯಾಧಿಪತಿ ಶನಿ ಪರಮಾತ್ಮ ಧರ್ಮೋ ರಕ್ಷತಿ ರಕ್ಷಿತ, ನೀವು ಧರ್ಮವನ್ನು ಕಾಪಾಡಿದ್ರೆ ಖಂಡಿತ ಆ ಧರ್ಮ ರೂಪದಲ್ಲಿ ಶನಿ ಪರಮಾತ್ಮರು ನಿಮಗೆ ಒಂದು ಪಟ್ಟು ಧರ್ಮ, ನೀವು ಧರ್ಮ ದಾನ ಧರ್ಮಾದಿಗಳಾಗಿರ್ಬೋದು, ಒಳ್ಳೆಯ ಕೆಲಸಗಳು ಮಾಡಿದ್ರೆ ಅದಕ್ಕೆ ದುಪ್ಪಟ್ಟು ಫಲಗಳನ್ನು ನೀಡೋದಕ್ಕೆ ನಿಮ್ಮ ರಾಶ್ಯಾಧಿಪತಿಯಾಗಿರುವಂಥ ಶನಿ ಪರಮಾತ್ಮರು ಸದಾ ನಿಮ್ಮನ್ನು ಕಾಯ್ತಾ ಇರ್ತಾರೆ ಅಂತ ಹೇಳ್ತಾ, ಈ ಪಂಚಗ್ರಹ ಕೂಟ ಕೆಲವೊಂದು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆಗಳು ಕೊಟ್ಟರೂ ಕೂಡ ನಿಮಗೆ ಹೇಳಿರುವಂತಹ ಶ್ರೀ ಮಹಾವಿಷ್ಣು ಆರಾಧನೆಯಿಂದ ಈ ದೋಷಗಳಿಂದ ಪಾರಾಗಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.